Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ತುಳಸಿ ಪೂಜೆ, ಹಾಗೆ ಓನರ್ ಮನೆಯಲ್ಲಿ ತುಳಸಿ ಪೂಜೆ ಎಲ್ಲ ಮಾಡಿ ಪಟಾಕಿ ಹೊಡಿತಾ ಇದ್ರು. ಸೊ ಹಾಗಾಗಿ ನಾವು ಕೂಡ ಅಲ್ಲಿಗೆ ಹೋದ್ವಿ. ಹಾಗೆ ಮಾರ್ನಿಂಗಿಂದ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ನಾನು ಮೆಂತ್ಯ ದೋಸೆ ತಿಂಡಿಗೆ, ಹಾಗೆ ಪ್ರಾಗ್ಯಂಗೆ ಇವಾಗ ತಿಂಡಿ ಮಾಡಿ ಕೊಡ್ತಾ ಇದ್ದೀನಿ. ಮೆಂತ್ಯ ದೋಸೆ ಹಾಗೆ ತುಪ್ಪ ಹಾಕಿ ಅವಳಿಗೆ ಕೊಡ್ತಾ ಇದ್ದೀನಿ.
ಪ್ರಾಗ್ಯಂಗೆ ತಿಂಡಿ ಕೊಡಬೇಕು ಬೇಗ ಬೇಗ. ಪ್ರಾಗ್ಯ ಬೇಗ ಬೇಗ ತಿನ್ನೋದು.
ಚೆನ್ನಾಗಿ ಕಾಣ್ತಾ ಇದೀನ. ನಿಮ್ಮದು ಹ್ಯಾಪಿ ಚಿಲ್ಡ್ರನ್ಸ್ ಡೇ. ನಿಮ್ಮ ಮಕ್ಕಳಿಗೆಲ್ಲ ಹೇಳ್ತೀನಿ ಹ್ಯಾಪಿ ಚಿಲ್ಡ್ರನ್ಸ್ ಡೇ ಅಂತ. ನನ್ನ ಡ್ರೆಸ್, ನನ್ನ ಮೇಕಪ್ ಮಾಡಿ ಇಷ್ಟ ಆದರೆ ಲೈಕ್ ಮಾಡಿ. ನಾನೀಗ ಸ್ಕೂಲಿಗೆ ಹೋಗ್ತೀನಿ. ಇವತ್ತು children's day, jolly
jolly jolly ಅಲ್ಲ, ಸೆಲೆಬ್ರೇಟ್ ಮಾಡೋದಾ? ಭಾರಿ ಖುಷಿಯಾ? ಹೋಗೋಣ.
ಹಾಗೆ ಮಕ್ಕಳಿಗೆಲ್ಲ ಕಲರ್ ಡ್ರೆಸ್ ಎಲ್ಲ ಇವತ್ತು ಭಾರಿ ಖುಷಿ ಚಿಲ್ಡ್ರನ್ಸ್ ಡೇದು. ಪ್ರಾಗ್ಯ ನೋಡಿ ನಿದ್ದೆ ಮೂಡಲ್ಲ ಇದ್ದಾಳೆ ಇನ್ನು.
ಕ್ಯಾಟ್ ಕ್ಯಾಟ್ ತೊಗೊಂಡೆ, ಒಂದು ಕ್ಯಾಟ್ ತೊಗೊಂಡೆ, ಐಸ್ ಕ್ರೀಮ್ ತೊಗೊಂಡೆ.
ಕ್ಯಾಟ್.
ನಿಮಗೆ ಇದು ಯಾವ ಯಾವ ಥರ ಆಡ್ತಾರೆ ಅಂತ ನೋಡೋಣ. ನಾನು ಮನೆಗೆ ಒಮ್ಮೆ ಮಾಡ್ತೀನಿ, ತಿಂತೀನಿ.
ತಿಂದ್ರೆ ಬೆಕ್ಕಾಗ್ತಾರ, ತಿಂದವ್ರು ಬೆಕ್ಕಾಗ್ತಾರ? ತಿಂದವ್ರು ಬೆಕ್ಕಾಗ್ತಾರ?
ತಿಂದರೆ ಬೆಕ್ಕಾಗ್ತಾರೆ,
ಹೌದಾ?
ಬೆಕ್ಕರ ಸೌಂಡ್ ಮಾಡ್ತಾರೆ.
ಓ, ವೆರಿ ನೈಸ್.
ನಾನೀಗ ಮನೆಗೆ ತಿಂತೀನಿ, ನೋಡೋಣ. ಮ್ಯಾವ್ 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 ಮ್ಯಾವ್.
ಅದು ನಾಯಿ ಐಸ್ ಕ್ರೀಮ್ ತಿಂತದ? ತಿಂತದನ ಹೇಳು, ತಿಂತದ ತಿನ್ನಲ್ವಾ ಹೇಳು? ಹಾಂ, ತಿಂತದ ತಿನ್ನಲ್ವಾ?
ನೋಡಿ ಚುಪಾ ಚುಪ್, ಇದನ್ನ ಟಿವಿಯಲ್ಲಿ ತೋರಿಸ್ತಾರಲ್ಲ ನೋಡಿ, ಇದೆ. ನೀವು ಇಲ್ಲಿ ಬಂದ್ರೆ ಅಂಗಡಿಯಲ್ಲಿ ತಗೋಬೋದು. ನೋಡಿ ಚುಪಾ ಚುಪ್. ಮತ್ತೆ ಇದರಲ್ಲಿ 4 ಜೆಲ್ಲೀಸ್ ಇದಾವೆ. ಒಂದು ರೆಡ್, ಆರೆಂಜ್, ಗ್ರೀನ್. ಮತ್ತೆ ಇದ್ರ ಹೆಸರು ಚುಪಾ ಚುಪ್ ಜೆಲ್ಲಿ.
ತಿಂದ್ರೆ ಏನಾಗುತ್ತೆ?
ತಿಂದ್ರೆ ಮ್ಯಾವ್ ಮ್ಯಾವ್ ಮ್ಯಾವ್
ಹತ್ರ ಬೇಡ.
ಮ್ಯಾವ್ ಮ್ಯಾವ್ ಅಂತ ಹೇಳ್ತಾ ಇದ್ದೆ. ಆಮೇಲೆ
ಬೆಕ್ಕಾಗ್ಬಿಡ್ತೀರ ತಿಂದ್ರೆ?
ಹಾ
ಬೆಕ್ಕಿನ ತರ ಆಗ್ತಾರ ತಿಂದ್ರೆ? ಹಾಗಾದ್ರೆ ನೀ ಬೆಕ್ಕಾಗ್ತೀಯ ಈಗ ತಿಂದು.
ನಾ ತಗೊಬರ್ದಿತ್ತಪ್ಪ
ಹೇಗಿದೆ ಅದು?
ಬೇಕಾದ್ರೆ
ಇಂಥದೆಲ್ಲ ಕಣ್ಣಿಗೆ ಬೇಗ ಕಾಣಿಸ್ತದಲ್ಲ ನಿಮ್ಗೆ ಅಂಗಡಿಲಿ.
ನೋಡಿ.
ಅದೇನಾ?
ಬೇಕು ಬೇಕು ಬೇಕು.
ತಿನ್ನು, ಬೆಕ್ಕಾಗ್ತೀಯ ನೋಡ್ತೀನಿ.
ಇರಿ, ಬರ್ತಿದ್ದೀನಿ.
ತಿಂದ್ಬಿಟ್ಟು ಬೆಕ್ಕಾಯ್ತಂತೆ ಈಗ ಪ್ರಾಗ್ಯ.
ಮಾವ್ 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 ಮಾವ್.
ಇದ್ಯಾವ್ದು ಕಳ್ಳ ಕಳ್ಳ ಬೆಕ್ಕು ಬಂದಿದೆ, ಓಡಿಸಿ ಬಿಡೋಣ. ಹುಳಿ.
ಸಿಹಿ ಹುಳಿ.
ಪ್ರಾಗ್ಯಂಗೆ ಹೆಚ್ಚಾಯ್ತಂತ, ಅದಕ್ಕೆ ನಂಗೆ ಕೊಟ್ಲ. ಇಲ್ಲಾಂದ್ರೆ ನಿಜವಾಗ್ಲೂ ನಂಗೆ ಕೊಡ್ತಾ ಇರ್ಲಿಲ್ಲ. ಹುಳಿ ಅಂದ್ರೆ ಹುಳಿ, ಹುಣ್ಸೆ ಹುಳಿ ತರ ಇದೆ. ಇದೆಲ್ಲ ಹೇಗ್ ತಿಂತಾರೆ? ನಂಗಂತೂ ಇದೆಲ್ಲ ಇಷ್ಟನೇ ಆಗಲ್ಲ.
ಈಗ ಆರೆಂಜ್ ತಿನ್ನೋಣ.
ರೋಗ ಬರೋದೊಂದು ಬಾಕಿ ಇದೆಲ್ಲ ತಿಂದ. ಇಂಥದೆಲ್ಲ ಅಂಗಡಿಗೆ ಹೋದಾಗ ಬೇಗ ಅವಳಿಗೆ ಕಣ್ಣಿಗೆ ಕಾಣಿಸ್ತದೆ. ಬಾ ಅಂತ ಹುಳಿ ಉಂಟು.
ಇದಂತೂ ಆರೆಂಜ್ ಅಂತೂ ಸಿಹಿ ಇದೆ.
ಹುಳಿ.
ಆರೆಂಜ್ ಬೇಕಾ?
ಹಂಗಂತ ಬೇಡ ಏನ್ ಬಾ.
ಆರೆಂಜ್ ಚೆನ್ನಾಗಿದೆ.
ಹಂಗ್ ಬೇಡ.
Orange sweet.
ಬೇಡ, ನಾನಿದೆಲ್ಲ ಇಷ್ಟನೇ ಪಡಲ್ಲ. ಹುಳಿ ಹುಳಿ. ಮಕ್ಕಳ ತಲೆ ಹಾಳು ಮಾಡೋ ಅಂಥದ್ದು ಎಲ್ಲ ಅಂಗಡಿಲಿ ಸಿಗುತ್ತೆ. ಅದು ಎದುರುಗಡೆನೆ ಇಟ್ಟಿರ್ತಾರೆ. ಮಕ್ಕಳ ಕಣ್ಣಲ್ಲೇ ಹೋಗ್ತದೆ. ನಂಗಂತೂ ಇದು ಎಂತಂದೇ ಗೊತ್ತಿಲ್ಲ. ಹೋದ ತಕ್ಷಣ ಅವಳಿಗೆ ಪಟ್ ಅಂತ ಕಣ್ಣಿಗೆ ಕಾಣ್.
ಚುಪಾ ಚುಪ್ ಚುಪಾ ಚುಪ್ ಜೆಲ್ಲಿ.
ಚುಪ್ಪ ಚುಪ್. ಏನಿತ್ತು ಇವತ್ತು ಸ್ಪೆಷಲ್?
ಮಾವ್ ಮಾವ್ ನಾವ್ ಮಾವ್.
ಪ್ರಾಗ್ಯನ್ ಸ್ಕೂಲಿಗೆ ಬಿಟ್ಟು ಬಂದು ಇವಾಗ ಸ್ನಾನ ಮಾಡಿ ಬಂದೆ. ಹಾಗೆ ನನ್ನ ಫೇಸ್ ಕೇರ್ ರೊಟೀನ್ ಹೇಗಿರುತ್ತೆ ಅನ್ನೋದು ಮಾರ್ನಿಂಗ್. ನಾನು ಯಾವತ್ತೂ ನನ್ನ ಫೇಸ್ ಬಗ್ಗೆ ಅಷ್ಟೊಂದು ಕೇರ್ ಎಲ್ಲ ಮಾಡಿದವಳಲ್ಲ. ಯಾವತ್ತು ನನ್ನ ಫೇಸ್ ಡ್ಯಾಮೇಜ್ ಆಗ್ತಾ ಬಂತು ನನ್ನ ಸ್ಕಿನ್ ಅಂತ ಹೇಳುವಾಗ ಇದೆಲ್ಲ ರೊಟೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನ ಶೇರ್ ಮಾಡ್ತೀನಿ ಅಂತ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ. ಸೊ ಅದಕ್ಕೋಸ್ಕರ ನಿಮ್ಗೂ ಸ್ವಲ್ಪ ಹೆಲ್ಪ್ಫುಲ್ ಆಗ್ಬೋದು ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಮಾಯಶ್ಚರೈಸರ್ ಮೊನ್ನೆ ನಾನು ತೋರಿಸಿದ್ದೆ. ಇದು ನನ್ನ ಮಾಯಿ ನನಗೆ ಸಜೆಸ್ಟ್ ಮಾಡಿದ್ರು, ಅವ್ರು ಇದನ್ನೇ ಯೂಸ್ ಮಾಡ್ತಾರೆ, ಚೆನ್ನಾಗಿದೆ ಇದನ್ನ ಯೂಸ್ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಈ ಮಾಯಶ್ಚರೈಸರ್ ಅನ್ನ ಯೂಸ್ ಮಾಡ್ತೀನಿ. ನೀವು ಯಾವುದೇ ಮಾಯಶ್ಚರೈಸರ್ ಹಚ್ಚುವಾಗ ಸ್ನಾನ ಮಾಡಿ ನಿಮ್ಮ ಫೇಸ್ ಒಂಚೂರು ಡ್ರೈ ಆಗುತ್ತಲ್ಲ, ಆಮೇಲೆ ಹಚ್ಕೊಂಡ್ರೆ ಆಯ್ತು. ಹಾಗೆ ಸನ್ಸ್ಕ್ರೀನ್, ನಾನು ಸನ್ಸ್ಕ್ರೀನು ಯಾವತ್ತೂ ಹಚ್ಚಿಲ್ಲ ಆಯ್ತಾ. ಎಷ್ಟು ನಾವು ಬಿಸಿಲಲ್ಲಿ ತಿರ್ಗಾಡಿದೀವಿ, ನಾನು ಹುಟ್ಟಿದಾಗಿಂದ ಎಷ್ಟು ಬಿಸಿಲಲ್ಲಿ ತಿರುಗಾಡೋದಾದ್ರೂ ನಾವು ಯಾವತ್ತೂ ಸನ್ಸ್ಕ್ರೀನನ್ನು ಹಾಕಲೇ ಇಲ್ಲ. ಬಟ್ ಇವಾಗ ಇವಾಗ ಬಿಸಿಲು ಎಂತ ಅಂದರೆ ತುಂಬ ಹೆವಿ ಒಂಥರ ಎಷ್ಟು ಉರಿತದೆ ಹೊರಗಡೆ ಹೋದರೆ, ಮುಖನೇ ಒಂಥರ ಬರ್ನ್ ಆಗುತ್ತೆ, ಆ ಥರ ಬಿಸಿಲಾಯ್ತಾ. ಇದಕ್ಕೆ ನೀವು ಬೆಸ್ಟ್ ಸನ್ಸ್ಕ್ರೀನ್ ಯೂಸ್ ಮಾಡಲೇಬೇಕು. ನಾನು ನಿಮಗೆ ಸಜೆಸ್ಟ್ ಮಾಡೋದಾದ್ರೆ ನೋಡಿ, ಇದು ಯಶ್ಯೂರ್ ಅವರದ್ದು ನಾನು ತಗೊಂಡಿದ್ದು. ನಿಮ್ಗೆ ಇದು ಉಲ್ಟಾ ಕಾಣ್ತಾ ಇರ್ಬೋದು. ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ನಾನು ಎಷ್ಟು ಕೊಟ್ಟಿದ್ದೀನಿ ಅಂದರೆ 265 ಎಷ್ಟೋ ಕೊಟ್ಟಿದ್ದೀನಿ. ನಿಮಗೆ ಬೇರೆ ಯಾವುದಾದ್ರೂ ಒಳ್ಳೆ ಪ್ರಾಡಕ್ಟ್ ಸಿಕ್ಕಿದ್ರು ಕೂಡ ಅದನ್ನು ಯೂಸ್ ಮಾಡ್ಬೋದು. ಇದು ಯಾವುದೇ ಪ್ರಮೋಷನ್ಗೆ ಎಂತಲ್ಲ. ಸೊ ನಾನು ಯೂಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇವಾಗಿನ ಬಿಸಿಲಿಗೆ ನೀವು ಸನ್ಸ್ಕ್ರೀನ್ ಅಪ್ಲೈ ಮಾಡಲೇಬೇಕು. ನೀವು ಮನೆಯಲ್ಲಿ ಅಪ್ಲೈ ಮಾಡ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಅಂದರೆ ನಿಮಗೆ ಇಷ್ಟ ಇದ್ರೆ ನೀವು ಅಪ್ಲೈ ಮಾಡ್ಬೋದು ಮನೆಯಲ್ಲಿ ಕೂಡ. ನಿಮಗೆ ಡಾಕ್ಟರ್ ಸಜೆಸ್ಟ್ ಮಾಡೋದಾದ್ರೆ ಡಾಕ್ಟರ್ ಹೇಳ್ತಾರೆ ನೀವು ಮನೇಲಿ ಕೂಡ ಸನ್ಸ್ಕ್ರೀನ್ ಯೂಸ್ ಮಾಡಬೇಕು ಅಂತ ಹೇಳಿ. ಅಂದರೆ ಮನೆಯಲ್ಲಿ ಅಂದರೆ ಈ ಕಿಟಕಿಯಿಂದ ಸನ್ ಬೆಳಕು ಬರ್ತದೆ. ಹಾಗೆ ನೀವು ಗ್ಯಾಸ್ ಹತ್ರ ನೀವು ಏನಾದರೂ ಅಡುಗೆ ಮಾಡುವಾಗ ಕೂಡ ಬಿಸಿ ಇದಾಗುತ್ತೆ, ಅದರಿಂದ ನಿಮ್ಮ ಸ್ಕಿನ್ ಬರ್ನ್ ಆಗುತ್ತೆ ಅಂತ ಹೇಳ್ತಾರೆ. ಅದು ನಿಮಗೆ ಬಿಟ್ಟಿದ್ದು. ಆದರೆ ಹೊರಗಡೆ ಹೋಗ್ಬೇಕಾದ್ರೆ ನೀವು ಮಾಯಶ್ಚರೈಸರ್ ಅಪ್ಲೈ ಮಾಡಿ, ಇದು ಸನ್ಸ್ಕ್ರೀನ್ ಅನ್ನ ಯಾವುದೇ ನಿಮ್ಗೆ ಯಾವ ಬ್ರ್ಯಾಂಡ್ ಒಳ್ಳೇದನ್ಸುತ್ತೆ ಅದನ್ನ ಹಾಕ್ಲೇಬೇಕಾಗುತ್ತೆ. ಯಾಕಂದ್ರೆ ತುಂಬಾ ಬಿಸಿಲು ಇವಾಗ, ಈ ಬಿಸಿಲಿಗೆ ಮುಖ ಅಂತೂ ಟ್ಯಾನ್ ಆಗಿ ಹೋಗೇ ಹೋಗುತ್ತೆ. ಹಾಗಾಗಿ ನೀವು ಒಳ್ಳೆ ಒಂದು ಸನ್ಸ್ಕ್ರೀನ್ ತಗೊಂಡು ಯೂಸ್ ಮಾಡಿ. ಇದು UVA UVB protection, oil free, non greasy and long lasting formula ಅಂತಿದೆ. ಇದು 3 ಅವರ್ಸ್ ನಿಮ್ಮ ಸ್ಕಿನ್ ಮೇಲೆ ಇದು ಕೆಲಸ ಮಾಡ್ತದೆ. ಇನ್ನು ಇದರಲ್ಲಿ ಒಳ್ಳೆ ಬ್ರ್ಯಾಂಡ್ಗಳೆಲ್ಲ ಇದೆ, ಅದು ನಿಮಗೆ 6 ಅವರ್ ತನಕ ನಿಮ್ಮ ಸ್ಕಿನ್ ಮೇಲೆ ಹಾಗ ಇದ್ರೂ ಅಷ್ಟು ತನಕ ನಿಮ್ಮ ಸ್ಕಿನ್ ಅನ್ನ ಪ್ರೊಟೆಕ್ಟ್ ಮಾಡ್ತದೆ. ತುಂಬಾ ಚೆನ್ನಾಗಿದೆ ಇದು, ನಂಗೆ ಚೆನ್ನಾಗಿದೆ ಅನ್ನಿಸ್ತು. ನಂಗೆ ಯಶೂರ್ ಅವರದ್ದು ಪ್ರಾಡಕ್ಟ್ ಯೂಸ್ ಮಾಡ್ಬೇಕಂತ ಇತ್ತಾಯ್ತಾ. ಅದರಲ್ಲಿ ತುಂಬಾ ಕೆಮಿಕಲ್ ಕಮ್ಮಿ ಇದೆ, ತುಂಬಾ ಚೆನ್ನಾಗಿದೆ ಅಂತ ಕೇಳಿದ್ದೆ ನಾನು ಪ್ರಾಡಕ್ಟ್. ಹಾಗಾಗಿ ಅದನ್ನ ಯೂಸ್ ಮಾಡುವ ಅಂತ ಇದನ್ನ ತಗೊಂಡ್ ಬಂದಿದ್ದೀನಿ. ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಇವಾಗ ನನ್ನ ಸ್ನಾನ ಆಯ್ತು. ಸ್ನಾನ ಆದ ತಕ್ಷಣ ನೀವು ಮಾಯಶ್ಚರೈಸರ್ ಮತ್ತೆ ಸನ್ಸ್ಕ್ರೀನ್ ಅನ್ನ ಹಾಕ್ಬೇಕು. ಸನ್ಸ್ಕ್ರೀನ್ ಹಾಕಕ್ಕಿಂತ ಮೊದಲು ಮಾಯಶ್ಚರೈಸರ್ ಅನ್ನ ಹಾಕ್ಲೇಬೇಕಾಗುತ್ತೆ. ಓಕೆ, ಫಸ್ಟು ನಾವು ಮಾಯಶ್ಚರೈಸರ್ ಅನ್ನ ಅಪ್ಲೈ ಮಾಡುವ. ಇದು ಜೆಲ್ ಟೈಪಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಜಾಸ್ತಿ ಮೇಕಪ್ ಎಲ್ಲ ಮಾಡಿದಾಗ ಹೆವಿ ಅನ್ಸುತ್ತಲ್ಲ ಫೇಸು, ಅದೇ ತರ ಏನು ಅನ್ಸಲ್ಲ.
ಓಕೆ, ನಾನು ಮಾಯಶ್ಚರೈಸರ್ ಅಪ್ಲೈ ಮಾಡಿ ಆಯಿತು ನೋಡಿ, ಈ ಥರ ಕಾಣ್ತಾ ಇದೆ. ನಮ್ಮ ಸ್ಕಿನ್ ಡ್ರೈ ಆಗೋದಿಲ್ಲ ಮಾಯಶ್ಚರೈಸರ್ ಅಪ್ಲೈ ಮಾಡೋದ್ರಿಂದ, ಸ್ಕಿನ್ ಮಾಯ್ಶ್ಚರ್ಡ್ ಆಗಿ ಇರ್ತದೆ ಅನ್ನೋಕ್ಕೋಸ್ಕರ. ಹಾಗೆ ಇದು ಸನ್ಸ್ಕ್ರೀನನ್ನು ಕೂಡ ಯೂಸ್ ಮಾಡುವ, ಜಾಸ್ತಿ ಬಂತು. ನೀವು ಕೈಗೆಲ್ಲ ಯೂಸ್ ಮಾಡೋದಾದ್ರೆ ಜಾಸ್ತಿ ಯೂಸ್ ಮಾಡ್ಬೋದು. ನಾನು ಫೇಸಿಗೆ ಮಾತ್ರ ಯೂಸ್ ಮಾಡೋದು, ಯಾಕಂದರೆ ಇವಾಗ ನಾನು ಔಟ್ಸೈಡ್ ಹೋಗೋದಿಲ್ಲ. ನಿಮಗೋಸ್ಕರ ನಾನು ಮನೆಯಲ್ಲಿ ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಮನೇಲಿರುವಾಗ ಹಾಕೋದಿಲ್ಲ, ಔಟ್ಸೈಡ್ ಹೋಗುವಾಗ ಮಾತ್ರ. ಎಲ್ಲಾದರೂ ಬಿಸಿಲಿಗೆ ಹೋಗ್ತೀನಿ ಅಂದರೆ ಹಾಕ್ತೀನಿ ಅಷ್ಟೇ. ನೋಡಿ, ಈ ಥರ ಇದೆ. ಎಲ್ಲಿ ನಿಮಗೆ ಸನ್ನಿಗೆ ನಿಮ್ಮ ಫೇಸ್ ಅಥವಾ ಹ್ಯಾಂಡ್ ಎಕ್ಸ್ಪೋಸ್ ಆಗುತ್ತೆ, ನೆಕ್, ಇಲ್ಲಿಗೆಲ್ಲ ನೀವು ಅಪ್ಲೈ ಮಾಡ್ಕೋಬೋದು. ಹೊರಗಡೆ ಹೋಗುವಾಗ ನೀವು ಜಾಸ್ತಿ ಸ್ವಲ್ಪ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ಹೋಗಿ. ಇವಾಗ ನಾನು ಹೊರಗಡೆ ಎಲ್ಲೂ ಹೋಗುದಿಲ್ಲ, ಹಾಗಾಗಿ ಇದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಓಕೆ, ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ. ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸನ್ಸ್ಕ್ರೀನ್ ಅಪ್ಲೈ ಮಾಡಿದಾಗ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೀವು ಇಷ್ಟರಲ್ಲೇ ಹೊರಗಡೆ ಹೋಗ್ಬೋದು, ಇಲ್ಲಾಂದ್ರೆ ನೀವು ಯಾವುದಾದ್ರೂ ಕ್ರೀಮ್ ಅಪ್ಲೈ ಮಾಡ್ತೀನಂದ್ರೆ ಇದರ ಮೇಲೆ ಕ್ರೀಮನ್ನು ಅಪ್ಲೈ ಮಾಡಿ ಹೋಗ್ಬೋದು. ತುಂಬ ಚೆನ್ನಾಗಿದೆ ಇದು ಕ್ರೀಮ್ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನೀವು ಮೇಕಪ್ ಮಾಡೋದಾದ್ರೂ ಅಷ್ಟೇ, ಮಾಯಶ್ಚರೈಸರ್ ಹಾಗೆ ಸನ್ಸ್ಕ್ರೀನ್ ಹಾಕಿ ಆದಮೇಲೆ ನಿಮ್ಮ ಫೇಸಿಗೆ ಫೌಂಡೇಶನ್ ಕ್ರೀಮ್ ಏನೋ ಯೂಸ್ ಮಾಡ್ತೀರಲ್ಲ ಅದನ್ನು ಮತ್ತೆ ಅಪ್ಲೈ ಮಾಡಿ ಯೂಸ್ ಮಾಡಿ. ನಿಮ್ಮ ಮೇಕಪ್ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಫೇಸ್ ಕೂಡ ತುಂಬ ನೀಟಾಗಿ ಕಾಣ್ತದೆ. ತುಂಬ ಚೆನ್ನಾಗಿದೆ ಇದು. ನೋಡ್ತಾ ಇರ್ಬೋದು ನೋಡಿ, ನಿಮಗೆ ಅನ್ನಿಸ್ತಾ ಇದೆ ಫೇಸ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಗೆ ಇದಾಗಿತ್ತು ನನ್ನ ಮಾರ್ನಿಂಗ್ ನನ್ನ ಫೇಸ್ ರೊಟೀನ್. ನಾನು ಚೇಂಜ್ ಮಾಡ್ಕೊಂಡಿದ್ದೀನಿ, ಯಾವತ್ತೂ ನಾನು ಯೂಸ್ ಮಾಡಿದವಳಲ್ಲ ಈವರೆಗೂ. ಬಟ್ ಕೆಲವೊಂದು ಚೇಂಜಸ್ನ ನಮ್ಮ ಲೈಫಲ್ಲಿ ಮಾಡ್ಕೋಬೇಕಾಗುತ್ತೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಇದನ್ನು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಮಾತ್ರ ಇದು.
ನಾನು ಹಾಕಿರೋ ವಿಡಿಯೋಕ್ಕೆ ಒಂದು ಬ್ಯಾಡ್ ಕಮೆಂಟ್ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಅದ್ರ ಬಗ್ಗೆ ನಾನು ವಿಡಿಯೋ ಹಾಕಿದಾಗ ತುಂಬ ಜನ ನನಗೆ ಸಪೋರ್ಟ್ ಮಾಡಿ ಒಂದು ಕಮೆಂಟನ್ನು ಹಾಕಿದ್ದೀರಾ. ನಿಮ್ಮ ಕಮೆಂಟ್ ಓದಿದಾಗ ನಂಗೆ ತುಂಬಾ ಖುಷಿ ಆಯಿತು. ಬ್ಯಾಡ್ ಕಮೆಂಟ್ ಬಗ್ಗೆ ಇಗ್ನೋರ್ ಮಾಡಿ, ಅದ್ರ ಬಗ್ಗೆ ತಲೆ ಕೆಡಿಸ್ಬೇಡಿ, ವ್ಲಾಗ್ ಹಾಕಿ, ಡೈಲಿ ಹಾಕಿ, ನಾವು ನೋಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ. ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ, ನಿಜವಾಗ್ಲೂ ನಂಗೆ ನೋಡಿ ತುಂಬಾ ಖುಷಿ ಆಯಿತು. ನಿಮ್ಮ ಮೆಸೇಜಸ್ ಎಲ್ಲ ನೋಡಿ, ನಿಮ್ಮ ಸಪೋರ್ಟ್ ನೋಡಿ ನಂಗೆ ನಿಜವಾಗ್ಲೂ ನನಗೆ ನಿಮ್ಮ ಮೆಸೇಜ್ ನೋಡಿ ಓದಿದಾಗ ನಂಗೆ ಕಣ್ಣಲ್ಲೇ ನೀರು ಬರ್ತಾ ಇತ್ತು, ಅಷ್ಟು ಖುಷಿ ಆಯ್ತಾಯ್ತಾ. Thank you so much ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಿದ್ದೀರಾ. ಕೆಲವರು ಮೆಸೇಜ್ ಮಾಡದೇನೂ ಸಪೋರ್ಟ್ ಮಾಡಿದ್ದೀರಾ, ತುಂಬ thank you. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟನ್ನು ನಂಗೆ ತುಂಬಾ ಮುಖ್ಯ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್.